ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಸಲಾಡ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದ್ಭುತವಾದ ಒಂದು ಸಲಾಡ್ ಅಂತಾನೆ ಹೇಳ್ಬೋದು. ಸಂಜೆ ಟೈಮು ಸ್ನಾಕ್ಸ್ ಏನಾದರೂ ತಿನ್ಬೇಕನ್ಸ್ದಾಗ ಇದನ್ನ ಮಾಡ್ಕೊಳ್ಳಿ. ಅಥವಾ ಯಾವುದಾದ್ರೂ ಬೆಳಗಿನ ಜಾವ ನಿಮಗೆ ಬೋರಿಂಗ್ ಆಗಿದೆ ಬ್ರೇಕ್ಫಾಸ್ಟ್ ಅಂದ್ರೆ ಅದ್ರ ಜೊತೆಗೆ ಇದನ್ನ ಮಾಡ್ಕೊಂಡ್ರೆ ಸೂಪರ್ ಆಗಿರುತ್ತೆ. ಇಲ್ಲಿ ಶೇಂಗಾ ಮತ್ತೆ ನಾನು ಕಾಬೂಲ್ ಚೆನ್ನ ಪ್ರೋಟೀನ್ ಯುಕ್ತವಾಗಿರುತ್ತೆ. ಇದನ್ನು ತಗೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಹೆಲ್ತ್ಗೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಇನ್ನು ಶೇಂಗಾ ಅಂತೂ ಹೇಳೋದೇ ಬೇಡ ಅಲ್ವಾ? ಇವೆರಡನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರ್ಗೆ ಹಾಕಿ 2 ವಿಷಲ್ ತಗೊಳ್ಬೇಕಾಗುತ್ತೆ. ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನೀವು 2 ವಿಷಲ್ ತಗೊಳ್ಳಿ. ಯಾಕೆಂದ್ರೆ ಉಪ್ಪನ್ನ ಚೆನ್ನಾಗಿ ಹಿಡ್ಕೊಂಡ್ರೆ ಆ ಸಲಾಡಲ್ಲಿ ತುಂಬ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಉಪ್ಪನ್ನ ಜೊತೆಗೆ ಹಾಕಿ ಇದನ್ನ ಕುಕ್ ಮಾಡ್ಕೊಂಬಿಡಿ. ಇವಾಗ ಚೆನ್ನಾಗಿ ಬೆಂದಿದೆ. 2 ವಿಷಲ್ ಆದಮೇಲೆ ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೀರು ಸ್ವಲ್ಪನೇ ನೀರು ಹಾಕಿ ಬೇಯಿಸ್ಕೊಳ್ಳಿ. ಇವಾಗ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು, ಪೊಮೊಗ್ರಾನೆಟು, ಇನ್ನು ಕ್ಯಾರೆಟು ಬೇಕು ಅಂತಂದ್ರೆ ಹಾಕೊಳ್ಬೋದು. ಒಂದು ಮಸಾಲೆನ ಮಿಸ್ ಮಾಡಬೇಡಿ. ಇಲ್ಲಿ ನಾನು ಬಾದಾಮಿ, ಗೋಡಂಬಿ, ಒಂದು ಹಸಿರು ಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಒಂದು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು. ತರಕಾರಿ ಅಂದರೆ ಕಾಳುಗಳಿಗೆ ಉಪ್ಪು ಹಾಕಿದೀವಲ್ವ, ನೋಡಿಕೊಂಡು ಈ ಮಸಾಲೆನ ಮಿಸ್ ಮಾಡಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅಮೆರಿಕನ್ ಕಾರ್ನ್ ಇತ್ತು, ಅದನ್ನು ಹಂಗೆ ಹಾಕ್ತಾ ಇದ್ದೀನಿ. ನೀವೇನಾದರೂ ಮಾಮೂಲಿ ಕಾರ್ನ್ ಬಳಸಿದ್ರೆ ಸ್ಟೀಮ್ ಮಾಡಿ ಬಳಸ್ಕೊಳ್ಳಿ, ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ.